ಓಹೋ, ರಮೇಶ್ ಬಾಬಾ ಕರೆದ್ರ?
ಹೌದಮ್ಮ, ಅಪ್ಪಾಜಿ ಎಲ್ಲಿ ಹೋಗಿದ್ದಾರೆ?
ಅವರು ಹೊರಗಡೆ ಹೋಗಿದ್ದಾರೆ. ಯಾಕೆ ಮಾವ, ನಾನು ಇರುವುದು ನಿಮಗೆ ಇಷ್ಟ ಇಲ್ಲವೇ?
ಹಾಗಂತ ಯಾರು ಹೇಳಿದರಮ್ಮ?
ನೋಡಿ ರಮೇಶ್, ನೀವು ನನ್ನನ್ನು ಕಂಡ್ರೆ ಅಷ್ಟೇಕೆ ಭಯ ಪಡಬೇಕು? ಯಾಕೆ ನಾನು ಅಂದ್ರೆ ನಿಮಗೆ ಆಗುವುದಿಲ್ವೇ?
ಎಂತ ಮಾತನಾಡಿದೆಯಮ್ಮ ನೀನು? ನೀನು ನನ್ನ ತಾಯಿ ಇದ್ದ ಹಾಗೆ. ನನ್ನ ತಮ್ಮನ ಹೆಂಡತಿ ಅಂದರೆ ನಿನ್ನ ಮೇಲೆ ನನ್ನ ಪ್ರೀತಿ ಇದ್ದೇ ಇದೆ ಅಮ್ಮ, ಇದ್ದೇ ಇದೆ.
ಅಯ್ಯೋ ರಮೇಶ, ನಾನು ನಿನ್ನ ತಮ್ಮನ ಹೆಂಡ್ತೀನೋ ನಿಜ, ಆದ್ರೆ ಸ್ವಂತ ಏನಲ್ವಲ್ಲ. ನೋಡು ರಮೇಶ್, ಈ ನಿನ್ನ ದೇಹ ಗಟ್ಟು ಮುಟ್ಟಾದ ದೇಹ ನೋಡಿದ್ರೆ ನನ್ನ ಮನಸ್ಸಿನಲ್ಲಿ ನೂರೆಂಟು ಚಂಚಲವಾಗಿದೆ. ಅಷ್ಟೇ ಯಾಕೆ, ನನ್ನ ಮನಸ್ಸಿನಲ್ಲಿ ಏನೋ ಒಂಥರ ಚಂಚಲವಾಗಿದೆ.
ಕವಿತಾ, ಎಂತ ಮಾತನಾಡಿದೆಯಮ್ಮ ನೀನು? ನೀನು ನನ್ನ ಮಗಳ ಇದ್ದ ಹಾಗೆ.
ರಮೇಶ್, ಅಂಗಳದ ಹುಡಿಯಾಗಿ ಬದುಕೋದ್ಕಿಂತ ಅಟ್ಟದ ರಾಜನಾಗಿ ಮೇಲೆ ಬಾ ರಮೇಶ್, ಮೇಲೆ ಬಾ. ನನ್ನ ಮನಸ್ಸಿನ ಭಾವನೆಯನ್ನ ಅರ್ಥ ಮಾಡಿಕೊಂಡು ನನ್ನಿಂದ ಯಾವ ಸುಖವಾದ್ರೂ ನೀನು ಪಡೆಯಬಹುದು. ಏನಂತೀರ ರಮೇಶ್?
ಕವಿತಾ, ಏನಾಗಿದೆ ನಿನಗೆ? ಭಾವನೆಂದರೆ ತಂದೆಯ ಸಮಾನ. ನೀನು ನನ್ನ ಮಗಳ ಇದ್ದ ಹಾಗೆ. ದಯವಿಟ್ಟು ನಿನ್ನ ಕಾಮದ ಕಣ್ಣು ನನ್ನ ಮೇಲೆ ಹಾಕಬೇಡ ತಾಯಿ, ಹಾಕಬೇಡ.
ಹಾಗನ್ನದಿರು ರಮೇಶ್. ನೋಡು, ಇದು ವ್ಯಾಮೋಹ ತುಂಬಿದ ಕುದುರೆ. ಗಂಡನಿಂದ ಯಾವ ಸುಖವೂ ಕಾಣದೆ ಕಾದ ಸಲಾಕೆಂತಾಗಿದೆ ನನ್ನ ಮನ.
ಬೇಡ ತಾಯಿ, ತಂದೆ ಸತ್ತರೂ ಹಿರಿ ಅಣ್ಣ ಇರಬೇಕೆನ್ನುವ ಈ ಕಾಲದಲ್ಲಿ ನಾನು ನನ್ನ ತಮ್ಮನಿಗೆ ತಂದೆ ಇದ್ದ ಹಾಗೆ. ನನ್ನ ತಮ್ಮನ ಬಾಳು ಬಂಗಾರ ಮಾಡಬೇಕು ವಿನಃ ಹಾಳ ಮಾಡಬಾರದು.
ನೋಡು ರಮೇಶ್, ಈ ನನ್ನ ಮನದಲ್ಲಿ ಆ ಕಾಮದ ಕಿಡಿಗಳು ಅದು ಬಿಡಲು ನನ್ನ ಕೈಯಿಂದ ಆಗ್ತಾ ಇಲ್ಲ. ನೋಡು, ಬಾಣದಂತೆ ಹೊರಗೆ ಇವೆ. ಬಾ ರಮೇಶ್ ಬಾ.
ಕವಿತಾ, ಕಾಮದ ಕಿಡಿಗಳಿಗೆ ನೀರಾಗಿ ಬರುವನು ಆ ನನ್ನ ತಮ್ಮ. ಆತುರ ಪಟ್ಟು ಪೆಟ್ಟ ತಿನ್ನಬೇಡ. ಪ್ರೇಮದ ಪ್ರವಾಹಗಳಿಗೆ ನಿನ್ನ ಮನದಲ್ಲಿ ಪ್ರೇಮದ ಗುಡಿ ಕಟ್ಟು.
ಏ ರಮೇಶ, ನೀನು ಹೇಳಿದ ತರಾನೇ ಗೋಪುರದ ಗುಡಿ ಕಟ್ಟಿ ಶಕ್ತಿ ಮೀರಿ ಹೋಗಿದೆ. ಯಾರು ಇಲ್ಲದ ಈ ಮನೆಯಲ್ಲಿ ಒಂದೇ ಒಂದ್ಸಾರಿ ಸುಖ ಕೊಡುವ ರಮೇಶ್ ಬಾ. ನನ್
ಚೆನ್ನಾಗಿದೆ ಹೆಣ್ಣೆ ನಿನ್ನ ಬಣ್ಣದ ಮಾತು. ಹಾದರ ಮಾಡುವ ಹಾದರಗಿತ್ತಿ ನೂರಾರು ಗಂಡಸರ ಪಕ್ಕದಲ್ಲಿ ಬಿದ್ದು ನೂರಾರು ಬಣ್ಣ ಬದಲಾಯಿಸುವ ಬಣ್ಣದ ಚಿಟ್ಟೆ ನೀನು.
ಕವಿತಾ, ಪತಿವ್ರತರಿಗೆ ಒಂದು ಬಣ್ಣವಾದರೆ ಹಾದರಗಿತ್ತಿಗೆ ನೂರಾರು ಬಣ್ಣ. ಬಣ್ಣ ಬದಲಾಯಿಸುವ ಸೂಳ್ಯರಿಗಿಂತಲೂ ಮಿಗಿಲಾದ ಸೂಳೆ ನೀನು.
ए रमेश, शीशे का घर है तेरा, पत्थर का दिल है मेरा। एक ना एक दिन ये पत्थर उड़ जाए तो तेरा शीशे का घर टुकड़ा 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 होकर जाएगा। ಏ ರಮೇಶ, ನೋಡು, ನಿನ್ನ ಧರ್ಮದ ಪಾಠ ಹೇಳಿಕೊಳ್ಳಲಿಕ್ಕೆ ನಾನು ನಿನಗೆ ಕೇಳ್ತಾ ಇಲ್ಲ. ಸುಮ್ನೆ ತಂದೆ ತಮ್ಮ ತಂಗಿಯರಿಗಾಗಿ ದುಡಿದು ನಿನ್ನ ಜೀವನವನ್ನ ಹಾಳು ಮಾಡ್ಕೋಬೇಡ. ನೋಡು, ನಿನಗಾಗಿ ನಿನಗಾಗಿ ಈ ಸ್ವರ್ಗದ ಬಾಗಿಲು ಎಂದಿದ್ದರೂ ತೆರೆದಿದೆ. ಬಾ ರಮೇಶ್, ಬಾ.
ಕವಿತಾ ಕ- ಕವಿತಾ, ಶೀಲ ಎಂದರೆ ಹರಿಯುವ ನೀರೆಂದು ತಿಳಿಯಬೇಡ. ಕವಿತಾ, ನೂರು ವರ್ಷ ಸೂಳಿಯಾಗಿ ಬಾಳುವಕ್ಕಿಂತ ಒಂದು ವರ್ಷ ಒಂದು ದಿವಸ ಸತಿಯಾಗಿ ಬಾಳಬೇಕು. ದುಃಖದ ದುರಾಸೆಗೆ, ಪರ ಕಾಮದ ಬದಕ್ಕೆ ಪರಪುರುಷರೊಂದಿಗೆ ಸೀಲು ಮಾರುತ್ತೇನೆಂದರೆ ನೀನು ಹೆಣ್ಣಲ್ಲ, ಹೆಮ್ಮಾರಿ.
ರಮೇಶ, ಈ ಸಮಾಜ ಎಂಬ ಸಮುದ್ರದಲ್ಲಿ ಪತಿಯ ಪಾದ ತೊಳೆಯಲು ಹೋದ ಸತಿ ತನ್ನ ಮಗನ ಹಾಸಿಗೆಯಲ್ಲಿ ಸೆರಗ್ ಹಾಸುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಓಯ್, ಇಷ್ಟೆಲ್ಲ ಗೊತ್ತಿದ್ರು ಸುಮ್ನೆ ನಿಂತಿದ್ಯಲ್ಲ, ನೀನಂಥ ಕಾಣಿಸೋ.
ದೂರ ನಿಲ್ಲು ಜಾರಣಿ. ಅಣ್ಣ ತಂಬರ ಬಂಧನವೇ ಗೊತ್ತಿಲ್ಲದ ಹಂದಿತರ ಮಾತಾಡುವ ನೀನು ನಿನ್ನ ಮೈನ ಮುಟ್ಟಿಸಬೇಡ, ದೂರ ನಿಲ್ಲು. ನನ್ನ ಗಂಡ ಸ್ಥಳಕ್ಕೆ ಸವಾಲ ಹಾಕುವ ನೀನು ಒಬ್ಬ ತಂದೆಗೆ ಜನಿಸಿದವಳಲ್ಲ.
ಭೂಮಿಯಾಗೈತಿ ಬೆಳಿ, ಬಂದೂಕ್ನಾಗೈತಿ ಬುಲೆಟ್, ಆದ್ರ ನನ್ನ ಮೈಯಾಗೈತಿ ದುದುನಿ ಪವರ್ ಅನ್ನೋದು ಇವನಿಗೆ ಇನ್ನೂ ಗೊತ್ತಿಲ್ಲ ಅಂತ ಕಾಣುತ್ತ. ಏ ರಮೇಶ, ನನ್ನ ಮಾತಿಗೆ ಒಪ್ಪದಿದ್ರೆ ನಿನಗೆ ತೊಂದರೆ. ಹೆಣ್ಣು ಒಲಿದ್ರೆ ನಾರಿ, ಮುನಿದ್ರೆ ಮಹಾಮಾರಿ ಅನ್ನೋದು ನಿನಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ನಿನ್ನ ಪಾಲಿಗೆ ನಾನು ಮಾರಿ ಆಗ್ಬೇಕಾಗುತ್ತೆ. ಎಚ್ಚರ.
ಬಲೆ ಬುದ್ಧಿವಂತಳಮ್ಮ ನೀನು. ಹೆಣ್ಣು ಬಾಳಿನ ಕಣ್ಣು ಎನ್ನುವ ಈ ಸಮಾಜದಲ್ಲಿ ಹೆಣ್ಣು ಇದು ಹುಣ್ಣು ಎನ್ನುವುದಕ್ಕೆ ನೀನೇ ಸಾಕ್ಷಿ. ಕಾಮದಾಸೆಗೆ ಪರಪುರುಷರಿಗೆ ಮೈ ಮಾರುತ್ತೇನೆಂದರೆ ನೀನೊಂದು ಹೆಣ್ಣಲ್ಲ, ಹೆಮ್ಮಾರಿ.
ಏನಂದಿ ನೀನು? ನಾನು ಸೂಳೆನ? ಏಯ್! ಈ ಸೂಳೆಯ ಕಾಮದ ಮದ ಎದ್ದು ನಿಂತಿದೆ, ಅದನ್ನ ತೃಪ್ತಿ ಪಡಿಸದ ನೀನೆಂಥ ನಾಮರ್ಥ ಗಂಡಸು ಅಲ್ಲ, ನೀನೊಬ್ಬ ನಾಲಾಯಕ್ ಗಂಡಸು. ಏ ರಮೇಶ, ನೋಡು, ಈ ಹೆಣ್ಣಿಗೆ ಬೇಕಾಗಿರೋದು ಆಸ್ತಿ, ಅಂತಸ್ತು, ಹಣ ಇದ್ಯಾವುದು ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ಏನಿಲ್ಲ, ದೇಹದ ಸುಖ. ಕೊಡ್ತೀಯೋ ಅಥವಾ?
ಕವಿತಾ, ನಿಮ್ಮಂತ ನಾರಿಯರು ಹೀಗೆ ತಿಳಿದು ಮದುವೆ ಮುಂಚೆ ಹೊಟ್ಟೆ ತುಂಬಿಸಿಕೊಂಡು ಹೆತ್ತ ತಂದೆ ತಾಯಿಯ ಮುಖಕ್ಕೆ ಮಸಿ ಬಳಿದು ಏತ ಹಾಕುವ ಮದ ತುಂಬಿದ ಮದ್ದಾನಗಳು ನೀವು.
ಏ ರಮೇಶ, ಸಾಕು ನಿಲ್ಸೋ ಈ ನಿನ್ನ ರಾಮಾಯಣ ಮಹಾಭಾರತ ಕಥೆಯನ್ನ. ಅಲ್ಲ, ನೀವೇನು ಗಂಡಸರೇನೋ ಸಾಚಾಗಳೇನೋ? ಮನೆಯಲ್ಲಿ ಸಾಕಷ್ಟು ಹೆಂಡತಿಯರಿದ್ರು ಆ ಹೆಂಡತಿಯನ್ನು ಬಿಟ್ಟು ಹೊರಗಡೆ ಹೋಗಿ ನನಗೇನು ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ನಿನ್ನನ್ನ ತುಂಬಾ ಪ್ರೀತಿ ಮಾಡ್ತೀನಿ ಹಾಗೆ ಹೀಗೆ ಅಂತ ಹೇಳಿ ಹೊಸದ್ರಲ್ಲಿ ಆ ಹೆಣ್ಣಿಗೆ ಮೋಸ ಮಾಡಿ ಗರ್ಭಿಣಿ ಮಾಡ್ತೀರಾ? ಆವಾಗ ಮನೆಗೆ ಬಂದು ನಾನೇನು ಮಾಡ್ಲಿಲ್ಲ ಅಂತ ಶ್ರೀರಾಮಚಂದ್ರ ಆಗ್ತೀಯ. ಇಷ್ಟೆಲ್ಲ ಗೊತ್ತಿದ್ರು ಮತ್ತೆ ನನ್ನ ಮುಂದೆ ಧರ್ಮದ ಪಾಠ ಹೇಳ್ತಾ ಇದೆಯಲ್ಲ. ಏ, ನಿನಗೆ ಹೇಳ್ತಾ ಇದ್ದೀನಿ, ಈ ಧರ್ಮದ ಪಾಠ ನನ್ನ ಮುಂದೆ ಹೇಳ್ಬೇಡ. ನಿನ್ನ ಧರ್ಮದ ಪಾಠ ಕೇಳಿಕೊಳ್ಳಕ್ಕೆ ನನಗೇನು ಬುದ್ಧಿ ಇಡಿ ಹೆಣ್ಣು ಅಂತ ತಿಳಿದಿದ್ಯಾ? ನೋಡು, ನಿನಗೆ ಹೇಳ್ತಾ ಇದ್ದೀನಿ, ನನಗೆ ಸುಖ ಕೊಡ್ತೀಯಾ ಅಥವಾ?
ನನ್ನ ಕೈ ಬಿಡು. ನಿನ್ನ ಕೈ ಮುಗಿತೇನೆ, ನನ್ನ ಕೈ ಬಿಡು.
ಏನು, ನಿನ್ನ ಕೈ ಬಿಡ್ಬೇಕಾ? ಮಾಡ್ತೀನಿ ತಡೆ ನಿನಗೆ. ಹೀಗೆ ಹೇಳಿದ್ರೆ ನೀನು ಕೇಳುವುದಿಲ್ಲ, ನಿನಗೆ ಸರಿಯಾಗಿ ರೀತಿ ಹೇಳಿದ್ರೆ ನಡೆಯುತ್ತೆ. ಏ ರಮೇಶ್,
ನನ್ನ ಹೆಂಡತಿ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಬರುವುದಿಲ್ಲವೇ ನಿನಗೆ?
ಸತೀಶ, ಇಲ್ಲಪ್ಪ ಇಲ್ಲ, ಅಂತ ಹೇಸಿಗೆ ತಿನ್ನುವ ಕೆಲಸ ಮಾಡುವನಲ್ಲಪ್ಪ ಈ ನಿನ್ನ ಅಣ್ಣ. ಸತೀಶ, ನನ್ನ ನಂಬಪ್ಪ, ನಂಬ. ಸತೀಶ, ನಿನ್ನ ಹೆಂಡತಿಯ ಮಾತಿಗೆ ಮರುಳಾಗಬೇಡಪ್ಪ, ಮರುಳಾಗಬೇಡ.
ಥೂ ಪಾಪಿ, ಬೀದಿಯಲ್ಲಿ ಬಿದ್ದವನು ತಂದು ತುತ್ತಿಟ್ಟು ಹಾಕಿದಕ್ಕೆ ತುತ್ತಿಟ್ಟು ಹಾಕಿ ಬೆಳೆಸಿದಕ್ಕೆ ತಮ್ಮನ ಹೆಂಡತಿ ಮೇಲೆ ಕಾಮದ ಕಣ್ಣು ಹಾಕುವ ಕಾಮ ಪಿಶಾಚಿ ನೀನು.
ನೋಡಿ ಯಾ ಸತೀಶ, ನಾನು ಹೇಳಿದ ಮಾತು ಯಾವ ಪ್ರೀತಿಯ ವಸ್ತು ಎಂದು ನೀವು ನಂಬಿದಿರಲ್ಲ, ಇಂದು ಇವತ್ತು ನಿಮಗೆ ಅದೇ ಮುಳ್ಳಾಗಿ ಚುಚ್ಚಿತ್ತು ನೋಡು. ನಾನು ಮೊದಲೇ ಹೇಳಿದೆ ನಿನಗೆ, ಯಾವ ಯಾರಿಗೆ ಎಲ್ಲಿ ಇಡಬೇಕು ಅಲ್ಲಿ ಇಟ್ಟರೆ ಸರಿ.
ಹೌದು ತಮ್ಮ, ನೀನು ಆಡುವ ಮಾತು ಸತ್ಯ. ನಾನು ಬೀದಿಯಲ್ಲಿ ಬಿದ್ದ ಪಾಪದ ಪಿಂಡ. ಯಾವದ ಕಾಮ ತೀಟೆಗೆ ಹತ್ತಳೋ ನನ್ನ ತಾಯಿ. ಸತೀಶ, ನಿಜವಪ್ಪ ನಿಜ. ನಾನು ತಾಯಿ ಇಲ್ಲದ ತಬ್ಬಲಿ. ಅಮ್ಮ, ನೀನು ನಿನ್ನ ದೇಹ ಸುಖಕ್ಕಾಗಿ ನನ್ನ ಎತ್ತಿಯೋ ಇಲ್ಲ ಕೆಟ್ಟ ಯಾವ ಕೆಟ್ಟ ಮೃಗದ ಬಾಯಿಗೆ ಸಿಕ್ಕು ನೀನು ಶೀಲ ಕಳೆದುಕೊಂಡಿಯೋ ನನಗೆ ಒಂದು ತಿಳಿಯದಾಗಿದೆ ಅಮ್ಮ, ತಿಳಿಯದಾಗಿದೆ ಅಮ್ಮ. ನೀನು ಮಾಡಿದ ತಪ್ಪಿಗೆ ಈ ಸಮಾಜದಲ್ಲಿ ನಾನು ಕಷ್ಟ ಅನುಭವಿಸುತ್ತಿದ್ದೇನಮ್ಮ. ಅಮ್ಮ, ನನ್ನನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗಬಾರದೆ, ಇಲ್ಲ ಕತ್ತು ಹಿಚಿಗೆ ಸಾಯಿಸಬಾರದೆ.
ಏಯ್, ಸಾಕು ನಿಲ್ಸೋ ಈ ನಿನ್ನ ನಾಟಕವನ್ನ. ರೀ, ಇವರ ಬಣ್ಣದ ಮಾತಿಗೆ ಕಿವಿ ಕೊಡಬೇಡಿ. ಈಗಲೇ ಹೊರಹಾಕಿ ಈ ಪಾಪಿಯನ್ನ.
ನೋಡು, ಈ ನಂದಾದೀಪವಾಗಿರುವ ಈ ಮನೆಯಲ್ಲಿ ನಿನ್ನಂತ ಪಾಪಿ ನೆಲೆಸಿದರೆ ನನ್ನ ಮನೆ ಮರ್ಯಾದೆ ಹೋಗುತ್ತದೆ. Get out.
ಹೌದು ತಮ್ಮ, ನಾನು ಭಿಕಾರಿ, ಪಾಪಿ. ಕಾಮದ ಕಾಮದ ತೃಪ್ತಿ ತೀರಿಸಿ ಪ್ರೇಮ ಗೀತೆ ಹಾಡಿದರೆ ನಾನಾಗುತ್ತಿದ್ದೆ ಈ ಮನೆಯ ರಾಜ. ಜಗತ್ತು ಕಾಮದ ಕಣ್ಣಿನ ಮೇಲಿದೆ ಎಂದು ಈಗ ತಿಳಿತು ತಮ್ಮ, ಈಗ ತಿಳಿತು.
ರಮೇಶ, ಏನಪ್ಪ ಇದು ಗಲಾಟೆ ಏನ್ ನಡೆದಿದೆ? ಸತೀಶ, ಏಕೆ ನಿನ್ನ ಅಣ್ಣ ಅಳುತ್ತೀರಪ್ಪ?
ಅಣ್ಣ, ಇವನು ಯಾವ ಅಣ್ಣ? ನೀಚ ಬುದ್ಧಿಯ ಬೀದಿಯ ಭಿಕಾರಿ ಇವನು, ಕಾಮದ ನಾಯಿ, ಕಳ್ಳ ಸುಳಿಯ ಮಗ.
ಸತೀಶ, ಛೇ, ಅನ್ನವಿಟ್ಟ ದೇವರಿಗೆ ಉದಯ ಬಯಸುವ ಪಾಪಿ ನೀನು. ನಿನ್ನ ಉದ್ಧಾರಕ್ಕಾಗಿ ಶ್ರೀಮಂತರ ಮನೆಯಲ್ಲಿ ತನ್ನ ಜೀವನವನ್ನು ದುಡಿದು ನಿನಗೆ ವಿದ್ಯಾದಾನ ಮಾಡಿದ ಒಂದು ತಪ್ಪೇನೋ ಕತ್ತೆ.
ಅಪ್ಪ, ಇವನು ಮಾಡಿದ ತಪ್ಪು ಎಂತದು ಗೊತ್ತೇನಪ್ಪ? ನನ್ನ ಹೆಂಡತಿ ಮೇಲೆ ಬಲಾತ್ಕರಿಸ ಹೋದಲು ಪಾಪಿ ಇವನು.
ಸಾಧ್ಯವಿಲ್ಲ ಸತೀಶ, ನೀನು ಹೇಳುತ್ತಿರುವ ಮಾತ ನಿಜವೇನಪ್ಪ?
ಅಪ್ಪ, ನೋಡಿದೇನಪ್ಪ ಬೀದಿ ನೋಡಿದೇನಪ್ಪ, ಬೀದಿ ಗುಂಡಿಗೆಯಲ್ಲಿ ಬಿದ್ದ ಕಸದ ಗುಂಡಿಗೆಯಲ್ಲಿ ತಂದು ಕೈ ತುತ್ತು ಹಾಕಿದಕ್ಕೆ ಇವ ಮಾಡಿದ ಇವ ಮಾಡಿದ ಕೊಟ್ಟದು ಪ್ರತಿಫಲ ಅಪ್ಪ.
ಅಪ್ಪ, ಈ ನಿಮ್ಮ ಮಗನ ಮೇಲೆ ನಿಮಗೂ ನಂಬಿಕೆ ಇಲ್ಲೇನಪ್ಪ? ಇಲ್ಲವೇನು? ನಾನು ಹೆತ್ತ ತಾಯಿ ಮೇಲೆ ಆಣಿ ಮಾಡಿ ಹೇಳುವೆ ಅಪ್ಪ, ನಾನು ನಿರಪರಾಧಿ ತಂದೆ. ಅಪ್ಪ, ಇದರಲ್ಲೇನೋ ಮೋಸವಿದೆ ಅಪ್ಪ, ಮೋಸವಿದೆ.
ಮುಚ್ಚಬಾಯಿ ಕಾಮುಕ, ನಿನ್ನ ಸುಳ್ಳನ್ನು ಮುಚ್ಚಡಲು ಕಪಟ ನಾಟಕ ಮಾಡುತ್ತಿದ್ಯಾ? ಬೀದಿಯ ಭಿಕಾರಿ ನೀನು.
ಹೊಡೆಯಪ್ಪ ಹೊಡೆ. ನೀನು ಸಣ್ಣವನಿದ್ದಾಗ ಕೆನ್ನಿ ಕೊಟ್ಟಿ ಹೊಡೆಸಿಕೊಳ್ಳುತ್ತಿದ್ದೆ, ಅದು ನಿನ್ನ ಸಂತೋಷಕ್ಕಾಗಿ. ಆದರೆ ಮಾಡದ ತಪ್ಪು ಒಪ್ಪು ಎಂದು ನಿನ್ನ ಮನ ತೃಪ್ತಿಯಾಗುವವರೆಗೆ ಹೊಡೆಯಪ್ಪ. ಆದರೆ ಕಾಮುಕ ಎಂದು ಚುಚ್ಚಿ ಮಾತನಾಡಬೇಡಪ್ಪ, ಆಡಬೇಡ.
ರೀ, ಇವನ ಮಂಡದ ಮಾತಿಗೆ ಕಿವಿ ಕೊಡದೆ ಈಗಲೇ ಇವನ ಕೊತ್ತಿಗೆ ಕೈ ಕೊಟ್ಟು ಹೊರ ಹಾಕ್ತೀರಾ ಅಥವಾ ನಾನೇ ಇವನ ಕೊತ್ತಿಗೆ ಕೈ ಕೊಟ್ಟು ಹೊರ ನೂಕ್ಬೇಕಾ?
ಮುಚ್ಚು ಬಾಯಿ ಲಜ್ಜೆ ಬಿಟ್ಟ ಹೆಣ್ಣೆ, ಕಾಮದ ಪಿಶಾಚಿ, ಗಂಡನಿದ್ದು ಮಿಂಡನಿಗೆ ಸೆರಗಾಸುವ ಸತಿ ಸೂಳೆ ನೀನು. ನಮ್ಮಂತ ಅಣ್ಣ ತಮ್ಮಂದಿರ ಸಂಬಂಧ ನಿನಗೇನು ಗೊತ್ತು? ನಿಮ್ಮಂತ ಜಗದ ರಂಡಿಯರಿಗೇನು ಗೊತ್ತು ಇಂಥ ಅಣ್ಣ ತಮ್ಮಂದಿರ ಸಂಬಂಧ?
ಮುಚ್ಚಬಾಯಿ ಹೊಲಸ ನಾಯಿ, ಪರರ ಹೆಂಡತಿ. ಯಾಕೆ ಮುಂದಿನ
ಹೋಗುತ್ತೇನೆ. ನಾನು ಯಾರೂ ನನ್ನನ್ನು ನುಗ್ಗಬೇಕಾಗಿಲ್ಲ. ಆದರೆ ಒಂದು ಮಾತು, ತಪ್ಪಿನ ಅರಿವು ನಿಮಗಾದರೆ ತಪ್ಪು ಮಾಡಿದವರ ರುಂಡವನ್ನು ಚಂಡಾಡದಿದ್ದರೆ ನನ್ನ ಹೆಸರು ರಮೇಶನೇ ಅಲ್ಲ. ಸತೀಶ, ನಾಳೆ ಯಾವ ಕಾರಣದಿಂದ ನನ್ನ ತಂದೆಯನ್ನು ಹೊರಗಾಕುತ್ತಾಳೋ ಆ ದೇವರಿಗೆ ಗೊತ್ತು. ಸತೀಶ, ಈ ಸೂಳಿಯ ಮಾತು ಕೇಳಿ ಅಪ್ಪಾಜಿಯನ್ನು ಹೊರ ಹಾಕಬೇಡಪ್ಪ, ಹೊರ ಹಾಕಬೇಡ.
ಏಯ್, ಇನ್ನೊಂದು ಸಾರಿ ನಿನ್ನ ಬಾಯಿಯಿಂದ ಸೂಳೆ ಅನ್ನೋ ಶಬ್ದ ಬಂದಿದ್ದೆ ಆದ್ರೆ ನನ್ನ ಮನೇಲಿ ಒಂದು ಕ್ಷಣ ಅಲ್ಲ, ಒಂದು ನಿಮಿಷ ಕೂಡ ನಿಲ್ಲಲು ಬಿಡೋದಿಲ್ಲ. ನೋಡು, ನಿನಗೆ ಇದೇ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಸೂಳೆ ಅನ್ನೋ ಶಬ್ದ ಬಂದಿದ್ದೆ ಆದ್ರೆ ನಿನ್ನ ನಾಲ್ಗೆನ ಕತ್ತರಿಸಾಕ್ತೀನಿ.
ಅಂತ ವಿಚಿತ್ರ ನಡೆದಿದೆ ಈ ಬಡವ ಶಿವಪ್ಪನ ಮನೆ. ವಿಧಿ ಕಾಡುತ್ತಿದೆ, ಶನಿ ನಗುತ್ತಿದೆ. ಕರ್ಮದ ಕೂಸ ಎಂದು ಕೈ ಹಿಡಿದು ಎತ್ತಿ ತೋರಿಸಿದರೆ ನ್ಯಾಯ ಎಂಬ ಧರ್ಮದ ಕತ್ತಿ ಧರ್ಮದ ತೊಟ್ಟಿಲಲ್ಲಿ ಹಾಕಿ ತೂಗಿದೆ. ಸತ್ಯ ಎಂಬ ಮಾತು ಎತ್ತಿ ತೋರಿಸ್ಬೇಕಂದ್ರೆ ಈ- ಈ ಬಾಲಕನ ವಿಧಿ ಆಟು ಮತ್ತು ಈ ಬಾಲಕನಿಗೆ ಹೊರಗೆ ಹಟ್ಟಿತ್ತೆ. ರಮೇಶ, ಕೊನೆಗಾದರೂ ಈ ನಿನ್ನ ತಂದೆಯ ಸಾವಿನ ಸುದ್ದಿಯನ್ನು ಕೇಳಿ ಮೂರಿಡಿ ಮಣ್ಣು ಹಾಕಿ ಹೋಗಪ್ಪ, ಮೂರಿಡಿ ಮಣ್ಣು.
ಅಪ್ಪ, ದುಃಖಿಸಬೇಡಪ್ಪ. ಕಲಿಯುಗದ ಕಾರ್ಮೋಡಿನಲ್ಲಿ ಕವದ ಕವಿದ ಕತ್ತಲೆಯನ್ನು ಜಗದ ರಕ್ಷಕನಾಗಿ ಸೂರ್ಯನ ಬೆಳಕಿನಂತೆ ಬೆಳೆದ ಈ ಸಸಿ ಧರ್ಮ ಎಂಬ ತಕ್ಕಡಿಯನ್ನು ಎತ್ತಿ ತೋರಿಸದಿದ್ದರೆ ನನ್ನ ಹೆಸರು ರಮೇಶನೇ ಅಲ್ಲ. ಅಪ್ಪ, ಅಪ್ಪ, ಇನ್ನು ಶುರುವಾಯಿತು ಧರ್ಮ ಯುದ್ಧದ ಕ್ರಾಂತಿ. ಅಪ್ಪ, ಬರುತ್ತೇನಪ್ಪ, ಬರುತ್ತೇನೆ.
ರಮೇಶ,
ತಮ್ಮ, ನನ್ನನ್ನು ತಪ್ಪು ತಿಳಿಯಬೇಡಪ್ಪ.
ರಮೇಶ.
ರಮೇಶ, ಈ ನಿನ್ನ ತಂದೆನ ಬಿಟ್ಟು ಹೋಗಬೇಡಪ್ಪ, ಹೋಗಬೇಡ, ಹೋಗಬೇಡಪ್ಪ ರಮೇಶ.
ಧನರಾಜ್, ನೀ ಹೇಳುವ ಮಾತಿನಲ್ಲಿ ಸತ್ಯವಿದೆ. ಇಂಥ ಕೆಟ್ಟ ಹುಳ ನನ್ನ ಮನೆಯಲ್ಲಿ ಇದೆ ಅಂತ ನಾನು ತಿಳಿದಿರಲಿಲ್ಲ.
ಧನರಾಜ್, ಈ ನಿಮ್ಮ ಉಪಕಾರ ನಾನು ಯಾವ ಕಾಲಕ್ಕೂ ಮರೆಯುವುದಿಲ್ಲ. ಅದಿರ್ಲಿ, ನಿಮಗೆ ನನ್ನಿಂದ ತುಂಬಾ ತುಂಬಾ thanks Dhanraj.
ಇದರಲ್ಲಿ ಉಪಕಾರ ಏನಿದೆ? ಇದು ನನ್ನ ಮಾಡದ ಕರ್ತವ್ಯ. ಹಾ, ನಾನೀಗ ಬರ್ಲಾ?
Okay, bye.
Kavita, ಬೇಸರದಿಂದ ಆಸೆಗೆ ಒಂದು ಮಧುರ ಕಂಠದಿಂದ ಹಾಡುವನ್ನು ಹಾಡು.
ಎಲ್ಲ ನಾ ಹೇಳಿದ ಕೆಲಸ ಮಾಡ್ತೀನಿ ಅಂದಮೇಲೆ ನೀವು ಹೇಳಿದ ಕೆಲಸ ನಾನು ಮಾಡದೇ ಇರ್ತೀನ? ಇದು ಒಂದು ಕರೆಕ್ಟ್ ಮಾಡಿದ್ರೆ ನೀವು ಹೇಳಿದ ಹಾಗೆ ಮಾಡ್ತೀನಿ, ಆಯ್ತಾ?